ಹಾಯ್ ಸ್ನೇಹಿತರೆ, welcome to GanitaKali YouTube channel. ಸ್ನೇಹಿತರೆ, ಇಲ್ಲಿ ನೋಡಿ ಏನಿದೆ question, solve the system of equations by matrix method. Okay, ಇಲ್ಲಿ ಒಂದು ಮೂರು ಇಕ್ವೇಶನ್ಸ್ ಕೊಟ್ಟಿದ್ದಾನೆ. ಸೊ ಇದು ಕಂಪಲ್ಸರಿ ನಾವು ಸೆಕೆಂಡ್ ಪಿ ಯು ಸಿ annual ಅಲ್ಲಿ ಈ ತರದೊಂದು ಕ್ವಶನ್ ಫೈವ್ ಮಾರ್ಕ್ಸ್ಗೆ ಪ್ರತಿ ವರ್ಷನೂ ನೋಡ್ತಾ ಇದೀವಿ. ಓಕೆನಾ? ಸೊ ಯಾವ ತರ ಸಾಲ್ವ್ ಮಾಡೋದನ್ನ ಅಂತ ನೋಡೋಣ. ಓಕೆ, ಫಸ್ಟ್ ಮ್ಯಾಟ್ರಿಕ್ಸ್ ಎ ಬರೆಯೋಣ. ಸೊ ಮ್ಯಾಟ್ರಿಕ್ಸ್ ಎ ಅಂತಕ್ಕಂಥದ್ದು it is a coefficient matrix. Okay, ಅಂದ್ರೆ ಇಕ್ವೇಶನ್ಸ್ ಅಲ್ಲಿ ಎಕ್ಸ್ ವೈ ಝೆಡ್ ಕೋಎಫಿಷಿಯಂಟ್ಸ್ ನೋಡೋಣ. ಫಸ್ಟ್ ಇಕ್ವೇಶನ್ ಅಲ್ಲಿ ಏನಿದೆ, ಟೂ, ಇಲ್ಲಿ ಏನಿಲ್ಲ ಅಂದ್ರೆ ಒನ್ ಇರುತ್ತೆ. ಸೊ ಇಲ್ಲಿ ಕೂಡ ಒನ್ ಇರುತ್ತೆ. ಅಂದ್ರೆ first row elements two one one. Second ರೋನ observe ಮಾಡೋದಾದ್ರೆ ಎಕ್ಸ್ ಕೋಎಫಿಷಿಯಂಟ್ ಒನ್ ಇದೆ, ವೈ ಕೋಎಫಿಷಿಯಂಟ್ ಮೈನಸ್ ಟೂ ಇದೆ and Z coefficient minus one ಇದೆ. ಸೊ ಥರ್ಡ್ ಇಕ್ವೇಶನ್ ನೋಡೋದಾದ್ರೆ ಎಕ್ಸ್ ಕೋಎಫಿಷಿಯಂಟ್ ಇಲ್ಲ, ಸೊ ಎಕ್ಸ್ ಟರ್ಮ್ ಇಲ್ಲ, ಸೊ ಹಂಗಾಗಿ ಜೀರೋ ಕನ್ಸಿಡರ್ ಮಾಡೋಣ. ವೈ ಟರ್ಮ್ ಅಲ್ಲಿ ತ್ರೀ ಇದೆ ಅಂಡ್ ಝೆಡ್ ಟರ್ಮ್ ಅಲ್ಲಿ minus five. Okay, so next unknown matrix ನ ಎಕ್ಸ್ ಅಂತ ಡಿನೋಟ್ ಮಾಡ್ಕೊಳ್ಳೋಣ. ಸೊ ಅನ್ನೋನ್ಸ್ ಯಾವ್ಯಾವ್ದು ಇಲ್ಲಿ, ಎಕ್ಸ್ ವೈ ಮತ್ತೆ ಝೆಡ್. ಸೊ ಅದೇ ತರ ಮ್ಯಾಟ್ರಿಕ್ಸ್ ಬಿ ಬರೆಯೋಣ. ಸೊ ಮ್ಯಾಟ್ರಿಕ್ಸ್ ಬಿ ಅಂದ್ರೆ ರೈಟ್ ಹ್ಯಾಂಡ್ ಸೈಡ್ ವ್ಯಾಲ್ಯೂಸ್ ಬರ್ಕೊಳ್ಳೋಣ. ಏನೇನಿದೆ ಕಾನ್ಸ್ಟೆಂಟ್ಸ್ ಇಲ್ಲಿ, one, three by two and nine. Okay, so this is a matrix B. So ಈಗ ಸಿಸ್ಟಮ್ ಆಫ್ ಇಕ್ವೇಶನ್ ನ ಸಾಲ್ವ್ ಮಾಡ್ಬೇಕಂದ್ರೆ ನಾವು usually X is equal to A inverse into B ಅಂತ ಕನ್ಸಿಡರ್ ಮಾಡ್ತೀವಿ. Okay, so to find out the A inverse, first A ಅಂತಕ್ಕಂಥದ್ದು ಏನಾಗಿರ್ಬೇಕು, ನಾನ್ ಸಿಂಗುಲರ್ ಮ್ಯಾಟ್ರಿಕ್ಸ್ ಆಗಿರ್ಬೇಕು. ಸೊ ನಾನ್ ಸಿಂಗುಲರ್ ಅಂದ್ರೆ determinant of A should not be equal to zero. So ಈಗ ಡಿಟರ್ಮಿನೆಂಟ್ ಆಫ್ ಎ ಚೆಕ್ ಮಾಡೋಣ. ಇಲ್ಲಿ ಏನಾಗುತ್ತೆ, two into delete first row and first column, then minus two into minus five ಅಂದ್ರೆ ಪ್ಲಸ್ ಟೆನ್ ಆಯ್ತು. Next minus of one into sorry three into minus one ಅಂದ್ರೆ ಮೈನಸ್ ತ್ರೀ ಆಯ್ತು. So minus of minus three ಅಂದ್ರೆ ಪ್ಲಸ್ ತ್ರೀ ಬರುತ್ತೆ ಇಲ್ಲಿ. Okay, so alternative positive negative ತಗೋಬೇಕು ಇಲ್ಲಿ. ಸೊ ಇಲ್ಲಿ ಪಾಸಿಟಿವ್ ತಗೊಂಡು ಅಂದ್ರೆ ಸೆಕೆಂಡ್ ಟರ್ಮ್ ಮೈನಸ್ ತಗೋಬೇಕು. ಸೆಕೆಂಡ್ ಎಲಿಮೆಂಟ್ ಏನೈತೆ ಮೈನಸ್ ಒನ್ ಕನ್ಸಿಡರ್ ಮಾಡ್ತೀವಿ. ನಾವು delete first row and second column, one into minus five ಅಂದ್ರೆ minus five, then zero into minus one ಅಂದ್ರೆ zero. So minus zero plus zero ಯಾವ್ದಾದ್ರು ಬರೀಬೋದು, no problem. Okay, so next plus one into ನಾವು delete first row and third column, three one Jha three, minus zero into two ಅಂದ್ರೆ sorry minus zero into minus two ಅಂದ್ರೆ ಜೀರೋ. ಸೊ ಹಂಗಂದ್ರೆ ಏನ್ ಬರಿಬೋದು ಈಗ, ತ್ರೀ ಮೈನಸ್ ಜೀರೋ ಬರಿಬೋದು. ಓಕೆ, ಸೊ ಇದನ್ನು ಸಿಂಪ್ಲಿಫೈ ಮಾಡೋದಾದ್ರೆ determinant of A is equal to ten plus three ಅಂದ್ರೆ ಥರ್ಟೀನ್ ಆಯ್ತು, thirteen two Jha twenty six ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ minus five minus zero, so minus five ಆಯ್ತು, minus into minus plus five ಆಗ್ತತಿ. Then three minus zero ಅಂದ್ರೆ ತ್ರೀ, ತ್ರೀ ಇಂಟು ಒನ್ ಅಂದ್ರೆ ತ್ರೀ ಆಯ್ತು. So that means determinant of A is equal to twenty six plus five ಅಂದ್ರೆ ತರ್ಟಿ ಒನ್ ಪ್ಲಸ್ ತ್ರೀ ಅಂದ್ರೆ thirty four. This is not equal to zero. So ಹಂಗಂದ್ರೆ A is a non singular matrix ಅಂತ ಹೇಳ್ಬೋದು. Okay, so is a non singular matrix. So non singular ಮ್ಯಾಟ್ರಿಕ್ಸ್ಗಳಿಗೆ so inverse exist ಆಗುತ್ತೆ. ಓಕೆನಾ? ಸೊ ಈಗ ಇನ್ವರ್ಸ್ ಫೈಂಡ್ ಔಟ್ ಮಾಡ್ಕೊಳ್ಳೋಣ.
So inverse find out ಮಾಡೋಕ್ಕೆ ಇನ್ವರ್ಸ್ ಫಾರ್ಮುಲಾ ಗೊತ್ತಿರಬೇಕು. What is A inverse formula? One divided by determinant of A into adjoint of A. Okay, so ಅಂದ್ರೆ ಈಗ adjoint of A find out ಮಾಡ್ಕೋಬೇಕು. So adjoint of A find out ಮಾಡ್ಕೋಬೇಕಂದ್ರೆ it is a transpose of the cofactor matrix. So ಹಂಗಂದ್ರೆ ಟ್ರಾನ್ಸ್ಪೋಸ್ ಸಾರಿ ಕೋಫ್ಯಾಕ್ಟರ್ ಮ್ಯಾಟ್ರಿಕ್ಸ್ ನ ಫೈಂಡ್ ಔಟ್ ಮಾಡ್ಕೊಳ್ಳೋಣ. ಸೊ ಕೋಫ್ಯಾಕ್ಟರ್ಸ್ ಹೆಂಗ್ ಬರಿತೀವಿ? A one one, A one two, A one three. Okay, so ಅದೇ ತರ A two one, A two two and A two three. Similarly A three one, A three two and A three three. So ಈ ತರ ರೆಪ್ರೆಸೆಂಟ್ ಮಾಡ್ತೀವಿ. ಓಕೆನಾ? So this is last one, A three three. So ಇಲ್ಲಿ ಆಲ್ಟರ್ನೇಟಿವ್ ಪಾಸಿಟಿವ್ ನೆಗೆಟಿವ್ ತಗೊಳ್ಳೋಣ. ಓಕೆ, ಸೊ ಅಂದ್ರೆ ಈ ಒಂದು ಏನಿದೆ ಇಲ್ಲಿ ಎ ಒನ್ ಒನ್ ಇದೆ. ಸೊ ಒನ್ ಪ್ಲಸ್ ಒನ್ ಅಂದ್ರೆ ಟೂ ಆಗುತ್ತೆ. ಸೊ ಯಾವಾಗ ಒಂದು ನಂಬರ್ಸ್ ಗಳನ್ನ ಆಡ್ ಮಾಡಿದ್ರೆ ಈವನ್ ನಂಬರ್ ಬಂದ್ರೆ ಪಾಸಿಟಿವ್ ತಗೋಬೇಕು, ಆಡ್ ನಂಬರ್ಸ್ ಬಂದ್ರೆ ನೆಗೆಟಿವ್ ತಗೋಬೇಕು. ಸೊ ಒನ್ ಪ್ಲಸ್ ಒನ್ ಅಂದ್ರೆ ಟೂ, ಟೂ ಅನ್ನೋದು ಈವನ್ ನಂಬರ್, ಅದಕ್ಕೋಸ್ಕರ ಪ್ಲಸ್ ತಗೊಂತೀನಿ. ಸೊ ಇಲ್ಲಿ ಒನ್ ಪ್ಲಸ್ ಟು ಅಂದ್ರೆ ತ್ರೀ ಆಗುತ್ತೆ, ಅದಕ್ಕೋಸ್ಕರ ಮೈನಸ್, ಇಲ್ಲಿ ಪ್ಲಸ್, ಸೊ ಇಲ್ಲಿ ಮೈನಸ್, ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್, ಸೊ ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್, ಇಲ್ಲಿ ಪ್ಲಸ್ ತಗೊಂತೀವಿ ನಾವು. ಸೊ ಏನ ಅಬ್ಸರ್ವ್ ಮಾಡಿ, ಇಲ್ಲಿ ಮ್ಯಾಟ್ರಿಕ್ಸ್ ಏನಿದೆ two one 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 minus two minus one zero three ಮತ್ತೆ ಮೈನಸ್ ಫೈವ್ ಇದೆ. ಸೊ ನಾವು delete first row and first column. ಹಂಗಂದ್ರೆ minus two into minus five ಅಂದ್ರೆ minus sorry minus into minus plus ಆಗುತ್ತೆ, ಟೆನ್ ಆಗುತ್ತೆ. So ten then minus three into minus one ಅಂದ್ರೆ minus three. So ten minus of minus three ಅಂದ್ರೆ ಪ್ಲಸ್ ತ್ರೀ ಆಯ್ತು. ಸೊ ಅಂದ್ರೆ ಟೆನ್ ಪ್ಲಸ್ ತ್ರೀ ಅಂದ್ರೆ ಥರ್ಟೀನ್ ಆಯ್ತು. ಓಕೆನಾ? ಈಗ ಎ ಒನ್ ಟು ಅಂದ್ರೆ so delete first row and second column ಅಂದ್ರೆ minus five minus zero. So ಅಂದ್ರೆ ಇದು ಮೈನಸ್ ಫೈವ್ ಆಯ್ತು. ಓಕೆ, ಸೊ ಹಂಗಂದ್ರೆ ಮೈನಸ್ ಆಫ್ ಮೈನಸ್ ಏನಂತ ಬರೀಬೋದು? ಪ್ಲಸ್ ಫೈವ್ ಅಂತ ಬರೀಬೋದು ಇದ್ರ ವ್ಯಾಲ್ಯೂ. ಓಕೆನಾ? ನೆಕ್ಸ್ಟ್ ಸೊ ಇಲ್ಲಿ ಎ ಒನ್ ತ್ರೀ ಅಂದ್ರೆ delete first row and third column, three one za three minus zero. So ಅಂದ್ರೆ ತ್ರೀ ಮೈನಸ್ ಜೀರೋ ಅಂದ್ರೆ ತ್ರೀ ಆಗೋಯ್ತು, ಡೈರೆಕ್ಟ್ ಬರಿಬೋದು. ಓಕೆನಾ? So next A two one ಅಂದ್ರೆ delete second row and first column, one into minus five ಅಂದ್ರೆ minus five, then minus three one za three, minus five minus three ಅಂದ್ರೆ ಮೈನಸ್ ಏಟ್ ಆಗುತ್ತೆ. ಓಕೆನಾ? So minus of minus eight will be plus eight. Okay, so next A two two ಅಂದ್ರೆ delete second row and second column elements, two into minus five ಅಂದ್ರೆ ಮೈನಸ್ ಟೆನ್, ಜೀರೋ ಇಂಟು ಒನ್ ಅಂದ್ರೆ ಜೀರೋ, ಸೊ ಮೈನಸ್ ಟೆನ್ ಆಗುತ್ತೆ. Okay, this is minus ten. So Minus ten ಅಂತ ಬರೆಯೋಣ. ಓಕೆ, ನೆಕ್ಸ್ಟ್ ಸೆಕೆಂಡ್ ರೋ ಮತ್ತೆ ಥರ್ಡ್ ಕಾಲಮ್ನ ಡಿಲೀಟ್ ಮಾಡೋಣ. Two three ಝ six minus zero, six minus zero ಅಂದ್ರೆ ಸಿಕ್ಸ್ ಬಂತು. ಇಲ್ಲಿ ಆಲ್ರೆಡಿ ಮೈನಸ್ ಇದೆ, ಸೊ ಮೈನಸ್ ಸಿಕ್ಸ್ ಆಗುತ್ತೆ. ಓಕೆನಾ? Then finally third row elements, sorry A three one find out ಮಾಡೋಣ. Delete third row and first column. One into minus one ಅಂದ್ರೆ minus one, minus of minus two into one ಅಂದ್ರೆ ಪ್ಲಸ್ ಟು ಆಗುತ್ತೆ. So plus two minus one ಅಂದ್ರೆ ಒನ್ ಆಗುತ್ತೆ. Okay, so this is plus one. Next delete third row and second column. Two into minus one ಅಂದ್ರೆ minus two minus one. So minus two minus one ಅಂದ್ರೆ ಮೈನಸ್ ತ್ರೀ ಆಗುತ್ತೆ. So minus of minus three ಅಂದ್ರೆ ಪ್ಲಸ್ ತ್ರೀ ಆಗುತ್ತೆ. Okay, then last element third row third column ನ ಡಿಲೀಟ್ ಮಾಡಿದ್ರೆ ಟೂ ಇಂಟು ಮೈನಸ್ ಟು ಅಂದ್ರೆ minus four, minus four minus one ಅಂದ್ರೆ ಮೈನಸ್ ಫೈವ್ ಆಗುತ್ತೆ. So this is minus five, that will be minus five. Okay, then finally ಈಗ ಅಡ್ಜಾಯಿಂಟ್ ಆಫ್ ಎ ಮ್ಯಾಟ್ರಿಕ್ಸ್ ಬರೆಯೋಣ. Okay, so adjoint of A matrix ಅಂದ್ರೇನು? It is the transpose of cofactor matrix. So first ಈಗ ಕೋಫ್ಯಾಕ್ಟರ್ ಮ್ಯಾಟ್ರಿಕ್ಸ್ ಬರ್ಕೊಂತೀನಿ. ಏನಿದೆ ನೋಡಿ, ಫಸ್ಟ್ ಎಲಿಮೆಂಟ್ ಥರ್ಟೀನ್ ಇದೆ, ನೆಕ್ಸ್ಟ್ ಸೆಕೆಂಡ್ ಎಲಿಮೆಂಟ್ ಏಯ್ಟ್ ಇದೆ. ಸಾರಿ, ಟ್ರಾನ್ಸ್ಪೋಸ್ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಬರೆಯೋಣ ಇಲ್ಲಿ. ಸೊ ಫಸ್ಟ್ ರೋ ಎಲಿಮೆಂಟ್ಸ್ ಏನೇನಾಗುತ್ತೆ? First row elements thirteen, five and three. Then second row elements eight, minus ten and minus six. Third row elements one, three and minus five. So ಇದಕ್ಕೆ ಟ್ರಾನ್ಸ್ಪೋಸ್ ತಗೋಬೇಕು. ಸೊ ಹಂಗಂದ್ರೆ ಅಡ್ಜಾಯಿಂಟ್ ಆಫ್ ಎ ಏನ್ ಬರಿಬೋದು? ಫೈನಲಿ ಟ್ರಾನ್ಸ್ಪೋಸ್ ಕನ್ಸಿಡರ್ ಮಾಡಿದ್ರೆ ಫಸ್ಟ್ ರೋ ಇರೋದು ಫಸ್ಟ್ ಕಾಲಮ್ ಆಗುತ್ತೆ, thirteen five three. Second row ಇರೋದು ಸೆಕೆಂಡ್ ಕಾಲಮ್ ಆಗುತ್ತೆ, ಅಂದ್ರೆ eight minus ten and minus six. Third column ಏನಂತ ಬರಿಬೋದು? One three and minus five. Okay, so this is the adjoint A. So ಈಗ ನಮಗೆ ನಮ್ಮ ಇಕ್ವೇಶನ್ ಏನಿದೆ? X is equal to A inverse into B ಅಂತ ಇದೆ. ಓಕೆ, ಸೊ ಎ ಇನ್ವರ್ಸ್ ಅಂದ್ರೆ ಏನು? One divided by determinant of A. Determinant of A ಅಂದ್ರೆ ಎಷ್ಟು ಬಂದಿತ್ತು ನಮಗೆ? ತರ್ಟಿ ಫೋರ್ ಬಂದಿತ್ತು, ಹೌದಾ? ಸೊ ಇಲ್ಲಿ one divided by thirty four ಬರೆಯೋಣ. One by thirty four into A. Okay, adjoint A ಬರೆಯೋಣ. ಅಡ್ಜಾಯಿಂಟ್ ಎ ಏನಿದೆ ನೋಡಿ, thirteen five three and eight, sorry eight minus ten eight, minus ten and minus six. Then third row one, three and minus five. So into matrix B ಬರೆಯೋಣ. ಸೊ ಮ್ಯಾಟ್ರಿಕ್ಸ್ ಬಿ ಏನಿತ್ತು? One, three by two and nine ಇತ್ತು. ಓಕೆ, ಸೊ ಈ ಎರಡು ಮ್ಯಾಟ್ರಿಕ್ಸ್ ಮಲ್ಟಿಪ್ಲೈ ಮಾಡೋಣ. ಸೊ ಹೊರಗಡೆ one by thirty four as it is ಬರೆಯೋಣ. ಸೊ ಈಗ ನೋಡಿ, ತರ್ಟೀನ್ ಇಂಟು ಒನ್ ಅಂದರೆ thirteen, next eight into three by two. So three by two into eight ಮಾಡಿದರೆ two one za two four za cancel ಆಗಿ ಫೋರ್ ತ್ರೀ ಝ ಟ್ವೆಲ್ ಉಳಿಯುತ್ತೆ. So next one into nine ಅಂದರೆ ನೈನ್ ಆಯಿತು. ನೆಕ್ಸ್ಟ್ ಸೆಕೆಂಡ್ ರೋ ತಗೊಳ್ರಿ, five one za five, then minus ten into three ಅಂದರೆ ತರ್ಟಿ, ತರ್ಟಿ ಬೈ ಟು ಅಂದರೆ ಫಿಫ್ಟೀನ್ ಆಗುತ್ತೆ. Then three nine za twenty seven. So next third row ತಗೊಳ್ಳೋಣ, ತ್ರೀ ಒನ್ ಜ ತ್ರೀ ಆಯಿತು. Next minus six into three ಅಂದರೆ ಏಯ್ಟೀನ್, ಏಯ್ಟೀನ್ ಬೈ ಟು ಅಂದರೆ nine. So minus nine, next minus forty five. Okay, so ಇದನ್ನು ಸಿಂಪ್ಲಿಫೈ ಮಾಡೋದಾದರೆ one by thirty four into so thirteen plus twenty twelve ಅಂದರೆ twenty five, twenty five plus nine ಅಂದರೆ thirty four. Then second one ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಎಷ್ಟು ಬರುತ್ತೆ? ಸೆವೆಂಟೀನ್ ಬರುತ್ತೆ. Then third one minus fifty one ಬರುತ್ತೆ. ಓಕೆ, ಸೊ ಡಿವೈಡ್ ಮಾಡಿದರೆ ನಮಗೆ ವ್ಯಾಲ್ಯೂಸ್ ಏನೇನು ಸಿಗ್ತವೆ? One, one by two and minus three by two ಸಿಗ್ತೈತೆ. ಓಕೆ, ಒನ್ ಬೈ ತರ್ಟಿ ಫೋರ್ನ ಒಳಗಡೆ ಮಲ್ಟಿಪ್ಲೈ ಮಾಡಿದರೆ ಸೊ ಹಂಗಾಗಿ ಎಕ್ಸ್ ವ್ಯಾಲ್ಯೂ ಏನಂತ ಗೊತ್ತಾಯಿತು? ಒನ್ ಅಂತ ಗೊತ್ತಾಯಿತು. And y value one by two ಅಂತ ಗೊತ್ತಾಯಿತು. And then finally z is equal to minus three by two. Okay, so these are the required values of x, y and z. Okay, I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. Please like this video, share it to your friends and subscribe my channel. Okay, thank you.